ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸಂಡೇ ಲಾಗ್ ಫ್ರೆಂಡ್ಸ್, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಇದು ತುಂಬಾ ಮಳೆ ಬರ್ತಾ ಇತ್ತು ಬೆಳಗ್ಗೆ, ಎಷ್ಟು ಚೆನ್ನಾಗಿದೆ ಕ್ಲೈಮೇಟ್ ಅಂತ. ಮತ್ತು ಏನು ಗೊತ್ತಾ, ಮಳೆ ಬಂದರೆ ನೋಡಿ ಹೂವು ಎಲ್ಲ ಎಷ್ಟು ಚೆನ್ನಾಗಿದೆ, ಹೊಂಗೆ ಹೂವು ಎಲ್ಲನೂ ಉದುರೋಗ್ಬಿಟ್ಟಿದೆ ಫ್ರೆಂಡ್ಸ್ ಮಳೆಗೆ. ಅಷ್ಟು ಚೆನ್ನಾಗಿತ್ತು ಹೂವು ನೋಡಿ, ಎಲ್ಲನೂ ಮಳೆಗೆ ಉದುರೋಗ್ಬಿಟ್ಟಿದೆ. ಮತ್ತು ಏನು ಗೊತ್ತಾ, ಬೆಳಗ್ಗೆನೇ ಎದ್ದು ಸಂಡೇ ಒಂದು ಫಂಕ್ಷನ್ ಇತ್ತು, ಶ್ರೀಮಂತ ಇತ್ತು, ಹಂಗಾಗಿ ಹೋಗಬೇಕಾಗಿತ್ತು. ಬೆಳಗ್ಗೆನೇ ಎದ್ದು, ಅವತ್ತು ಶ್ರೀರಾಮನವಮಿ ಬೇರೆ ಅಲ್ವಾ, ಹಾಗಾಗಿ ಬೆಳಗ್ಗೆ ಎದ್ದು ಬಾಗಿಲೆಲ್ಲ ತೊಳೆದ್ಬಿಟ್ಟು, ಎಲ್ಲ ಮಳೆ ಬಂದು ಎಲ್ಲ ಗಲೀಜಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಹಂಗಾಗಿ ಮತ್ತೆ ಬಾಗಿಲೆಲ್ಲ ತೊಳೆದು ನೀಟಾಗಿ ನಮ್ಮ ಮನೆಯವ್ರು ಅದಕ್ಕೆ ನಾನು ಬಾಗಿಲು ತೊಳಿತೀನಿ, ನೀನು ಬೇರೆ ಕೆಲಸ ಮಾಡ್ಕೊ ಅಂತ ಹೇಳಿದ್ರು. ನಮ್ಮ ಮನೆಯವ್ರು ಬಾಗಿಲು ತೊಳೆದಾದ್ಮೇಲೆ ನಾನು ಸ್ವಲ್ಪ ಚಿಕ್ಕದಾಗಿ ರಂಗೋಲಿ ಬಿಟ್ಟೆ. ದಯವಿಟ್ಟು ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ಯಾರು ಸ್ಕಿಪ್ ಮಾಡಿ ನೋಡಬೇಡಿ ಪ್ಲೀಸ್ ಫ್ರೆಂಡ್ಸ್. ಫುಲ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಇದು ರಂಗೋಲಿ ಬಿಡ್ತಾಯಿದ್ದೀನಿ. ಸುಮ್ಮನೆ ಸಿಂಪಲಾಗಿ ಒಂದು ರಂಗೋಲಿ ಬಿಡೋಣ, ಹಬ್ಬದ ದಿನ ಅಲ್ವಾ ಅಂತ ಹೇಳ್ಬಿಟ್ಟು. ಡೈಲಿ ಬಿಡ್ತೀನಿ, ಬಟ್ ಮಳೆ ಬಂದು ಎಲ್ಲ ಇದಾಗ್ಬಿಟ್ಟಿತ್ತು. ಹಾಗಾಗಿ ಬೆಳಗ್ಗೆನೇ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಬಿಡೋಣ ಅಂತ ಹೇಳ್ಬಿಟ್ಟು ರಂಗೋಲಿ ಬಿಡ್ತಾಯಿದ್ದೀನಿ. ರಂಗೋಲಿ ಎಲ್ಲ ಬಿಟ್ಟಾದ್ಮೇಲೆ ತಿಂಡಿನೂ ರೆಡಿ ಮಾಡಿದ್ದೆ, ಉಪ್ಪಿಟ್ಟು. ನನ್ನ ತಂಗಿ, ನನ್ನ ತಂಗಿ ಮಗ ಎಲ್ಲ ಬಂದಿದ್ರು, ಚಿಕ್ಕವನು ನಮ್ಮ ಪಾಪು, ನಮ್ಮ ತಂಗಿ ಮಗ ಮತ್ತು ನನ್ನ ತಂಗಿ ಇಬ್ಬರು ಬಂದಿದ್ದರು. ಅವ್ರಿಗೆ ಹಾಲಿಡೇ ಇತ್ತು ಸ್ಕೂಲಿಗೆ ಅಂತ. ಹಂಗಾಗಿ ಬೆಳಗ್ಗೆನೇ ಉಪ್ಪಿಟ್ಟು ಮಾಡಿದ್ದೆ. ಶ್ರೀಮಂತಕ್ಕೆ ಹೋಗಬೇಕಾಗಿತ್ತಲ್ಲ, ಮಧ್ಯಾಹ್ನ ಬಂದು ಏನಾದ್ರು ಅಡುಗೆ ಮಾಡೋಣ ಅಂತ. ಮತ್ತೆ ಮಧ್ಯಾಹ್ನ ನಾವು ಅಲ್ಲೇ ಊಟ ಮಾಡ್ತೀವಿ, ಇವರು ಬರಲ್ಲ ಅಂದರು. ನನ್ನ ತಂಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂದ್ಲು. ಸರಿ ಅಂತೇಳ್ಬಿಟ್ಟು ನಾನು ನಮ್ಮ ಮನೇಲಿ ಇಬ್ಬರೇ ಹೊರಟ್ವಿ. ನನ್ನ ಮಗ, ನಮ್ಮ ತಂಗಿ, ನಮ್ಮ ತಂಗಿ ಮಗ ಎಲ್ಲ ಮನೇಲೇ ಇದ್ದರು. ಅವರಿಗೆ ಸ್ವಲ್ಪ ಅನ್ನ ಮಾಡಿ ಬೇಳೆ ಸಾರು ಮಾಡಿ ಇಟ್ಬಿಟ್ಟು ಹೊರಡೋಣ ಅಂತ ನಾನು ರಂಗೋಲಿ ಬಿಟ್ಬಿಟ್ಟು ತಿಂಡಿ ಎಲ್ಲ ರೆಡಿ ಮಾಡಿದೆ ಫ್ರೆಂಡ್ಸ್. ತಿಂಡಿ ರೆಡಿ ಮಾಡಿ ಮತ್ತು ಅನ್ನ ಸಾಂಬಾರೆಲ್ಲ ರೆಡಿ ಮಾಡಿ ನಾನು ರಂಗೋಲಿ ಬಿಟ್ಟು ಸ್ನಾನ ಮಾಡಿಕೊಂಡು ರೆಡಿ ಆಗೋಣ ಅಂತ ಹೊರಟಿದ್ದೀನಿ ಫ್ರೆಂಡ್ಸ್. ಈಗ ಅಷ್ಟೊತ್ತಿಗೆ ನಾನು ರಂಗೋಲಿ ಬಿಟ್ಟೊತ್ತಿಗೆ ಶ್ರೀರಾಮನವಮಿ ಬೇರೆ ಅಲ್ವಾ, ಸಂಡೇ. ಹಾಗಾಗಿ ನಮ್ಮ ಮನೆಯವರು ದೇವ್ರ ಪೂಜೆ ಮಾಡಿಬಿಡ್ತೀನಿ ನೀನು ಬರೋ ಅಷ್ಟೊತ್ತಿಗೆ ಅಂತ ಹೇಳಿದ್ರು. ನಾನು ರಂಗೋಲಿ ಬಿಡೋ ಅಷ್ಟೊತ್ತಿಗೆ ಮುಂಚೆನೇ ಟಿಫನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಹಾಗಾಗಿ ಬೇಗ ಬೇಗ ರೆಡಿ ಆಗಿಬಿಡೋಣ, ಟೈಮ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಆಲೇನೆ ಬೆಳಗ್ಗೆ 10:30ಗೆ ಹೋಗಬೇಕಿತ್ತು ನಾವು. ಹಾಗಾಗಿ ಆಲೇನೆ 9:30 ಆಗಿಬಿಟ್ಟಿತ್ತು ನಾವೆಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ. ಹಾಗಾಗಿ ದೇವ್ರ ಪೂಜೆ ಎಲ್ಲ ಮಾಡಿ ಟಿಫನ್ ಮಾಡಿ ನಾನು ಸ್ವಲ್ಪ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀನಿ ನೋಡಿ. ಸುಮ್ಮನೆ ಆ ಕಡೆ ಡ್ರೆಸ್ಸಿಂಗ್ ಟೇಬಲ್ ಇನ್ನೊಂದು ರೂಮಲ್ಲಿದೆ, ಇದು ಸ್ವಲ್ಪ ಮಾಮೂಲಿ ನಮ್ಮ ರೂಮಲ್ಲಿ ಚಿಕ್ಕದಾಗಿ ಇಟ್ಕೊಂಡಿದ್ದೆ, ಅದರಲ್ಲೇ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು. ಎಷ್ಟು ಬಟ್ಟೆ ಇದೆ ನೋಡಿ ಮಡ್ಚೋದು, ಎಲ್ಲ ವಾಶ್ ಮಾಡಿ ತೆಗೆದಿಟ್ಟಿದ್ದೆ. ಅದಕ್ಕೆ ಬಂದು ಮಡ್ಚ್ಕೊಳ್ಳೋಣ, ಇಲ್ಲ ನನ್ನ ತಂಗಿ ಮಡ್ಚಿಟ್ಟಿರ್ತೀನಿ ನೀವು ಹೋಗಿ ಬರೋಗು ಅಂದ್ಲು. ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಮ್ಮ ಮನೆಯವರು ರೆಡಿ ಆಗಿದ್ದಾರೆ, ನಾನು ರೆಡಿ ಆಗ್ತಾಯಿದ್ದೀನಿ. ಇನ್ನು ಎಷ್ಟು ಕೆಲಸ ಮಾಡಿದ್ರೂ ಮನೆ ಕೆಲಸ ಮುಗಿಯೋದೇ ಇಲ್ಲಲ್ವ ನೋಡಿ. ಸ್ವಲ್ಪ ಕೋಲ್ಡ್ ಕ್ರೀಮ್ ಅಪ್ಲೈ ಮಾಡ್ಕೋತೀನಿ. ಎಷ್ಟೇ ಇವಾಗ ಅಷ್ಟು ಬಿಸಿಲಿದ್ರೂ ಅದೇನೋ ಒಂಥರ ಕೈಯೆಲ್ಲ ಸ್ನಾನ ಮಾಡಿದಾಗ ಒಂಥರ ಮೈಯೆಲ್ಲ ಉರಿ ಉರಿ ಒಂಥರ, ಏನಂತ ಗೊತ್ತಿಲ್ಲ, ಒಂಥರ ಎಲ್ಲ ಸ್ಕಿನ್ನೆಲ್ಲ ಒಂಥರ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಕೋಲ್ಡ್ ಕ್ರೀಮ್ ಅಪ್ಲೈ ಮಾಡ್ಕೋತೀನಿ ನಾನು ಸ್ನಾನ ಆಗಿದ ತಕ್ಷಣ, ಇಲ್ಲಾಂದರೆ ಮತ್ತೆ ಒಂಥರ ಇರಿಟೇಷನ್ ಅನಿಸ್ತಾನೇ ಇರುತ್ತೆ. ಹಂಗಾಗಿ ನಮ್ಮ ಮನೆಯವರು ರೆಡಿ ಆಗ್ತಾಯಿದ್ರು, ನಾನು ರೆಡಿ ಆದೆ. ರೆಡಿ ಆಗಿಬಿಟ್ಟು ಇಬ್ಬರೂ ಸರಿ ಹೊರಡೋಣ, ಟೈಮ್ ಆಗಿಬಿಡ್ತಲ್ಲ ಅಂತ. ಅದಕ್ಕೆ ನನ್ನ ತಂಗಿಗೆ ಹೇಳ್ತಾ ಇದ್ದೆ, ಮಧ್ಯಾಹ್ನ ಊಟ ಮಾಡ್ಕೊಳ್ಳಿ ಬಂದುಬಿಡ್ತೀವಿ ಅಷ್ಟೊತ್ತಿಗೆ ಅಂತ.
ನಮ್ಮ ಮನೆಯವ್ರು ಹೊರಟು, ನಾನು ಬಂದೆ ಈಚೆ ಹೆಲ್ಮೆಟ್ ತೊಗೊಂಡು. ಹತ್ರದಲ್ಲೇ ಇದ್ದಿದ್ದು, ಚಿಕ್ಕ ಚಿಕ್ಕ ಮಧುರೆ ಇದೆಯಲ್ವ, ಅಲ್ಲೇ ಇದ್ದಿದ್ದು. ಹಂಗಾಗಿ ಬೈಕಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ನಾನು ನಮ್ಮ ಮನೆಯವರಿಬ್ಬರು ರೆಡಿ ಆಗಿಬಿಟ್ಟು ಹೊರಟ್ವಿ ಫ್ರೆಂಡ್ಸ್. ಇವಾಗ ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. ನೋಡಿ, ಹೊರಟ್ವಿ ಬೈಕಲ್ಲೇ. ಇನ್ನೇನು ಬೇಗ ಹೋಗಿದ್ರೆ ಬೇಗ ಅಂದರೆ 10:30ಗೆ ಅಂತ ಹೇಳಿದ್ರು, ನಾವು ಮನೆಗೆ ಬಿಡೋಷ್ಟೊತ್ತಿಗೆ 11:30 ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಬೇಗನೆ ಇತ್ತು, ಬೆಳಗ್ಗೆ ಮುಹೂರ್ತ ಚೆನ್ನಾಗಿದೆ ಅಂತ ಬೇಗ ಇದು ಮಾಡಿದ್ರು. ಬಟ್ ಏನು ಗೊತ್ತಾ, ಶ್ರೀಮಂತದಲ್ಲಿ ನೋಡಿ ಹೋಗ್ತಾ ಇದ್ದೀವಿ ಈಗ ನಾವು ಬೈಕಲ್ಲಿ. ಶ್ರೀಮಂತದಲ್ಲಿ ಹುಡುಗಿದು ನಾನು ಫೋಟೋ ತೊಗೊಂಡ್ಲಿಲ್ಲ, ಯಾಕಂದರೆ ಕೆಲವರು ಇಷ್ಟಪಡಲ್ಲ ಪ್ರೆಗ್ನೆಂಟ್ ಲೇಡೀಸು ಇದ್ರಲ್ಲಿ ಬರೋದಕ್ಕೆ ಫೋಟೋದಲ್ಲಿ. ಹಾಗಾಗಿ ಸುಮ್ಮನೆ ಯಾಕೆ ಕೇಳಬಾರ್ದು ಅಂತೇಳ್ಬಿಟ್ಟು ನಾನು ಆ ಹುಡುಗಿದು ಏನು ಕ್ಲಿಪ್ ತೊಗೊಳ್ಳಿಲ್ಲ. ಹಾಗಾಗಿ ಇನ್ನು ಹೋಗ್ತಾ ಇದ್ದೀವಿ ನಾವು. ಶ್ರೀರಾಮನವಮಿ ಅಂತ ಹೇಳಿದ್ನಲ್ಲ, ನಮ್ಮ ನೆಲಮಂಗ್ಲದಲ್ಲಿ ಬೈಪಾಸ್ ಕೆಳಗಡೆ ಆಂಜನೇಯನ ದೇವಸ್ಥಾನ ಮಾಡಿದ್ದಾರೆ. ಎಷ್ಟು ರಶ್ ಇತ್ತು ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಆದ್ರೂ ಅಲ್ಲೇ ಹೋಗಿ ಕೈ ಮುಕ್ಕೊಂಡು ಹೆಂಗೋ ಬಂದಿದ್ವಲ್ಲ, ಮತ್ತು ಲೇಟಾಗಿಬಿಡುತ್ತೆ ಫಂಕ್ಷನ್ ಮುಗಿಸ್ಕೊಂಬರೋಕ್ಕೆ, ಅಷ್ಟೊತ್ತಿಗೆ ಆಗಲ್ಲ ಅಂತ ಹೇಳ್ಬಿಟ್ಟು. ನೋಡಿ ರಾಮಂದು ವಿಗ್ರಹ ಎಷ್ಟು ಚೆಂದ ಮಾಡಿದಾರಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಕೈ ಮುಕ್ಕೊ ಬಂದುಬಿಡೋಣ ಅಂತ ಇಳಿದು ದೇವ್ರಿಗೆ ಕೈ ಮುಗಿದು ಸ್ವಲ್ಪ ಪ್ರಸಾದ ತಿಂದ್ಕೊಂಡು ಮತ್ತೆ ನಾವು ಹೊರಟ್ವಿ ಫ್ರೆಂಡ್ಸ್ ಅಲ್ಲಿಂದ. ನೋಡಿ ಇದೆ ನಾವು ಹೋಗೋಷ್ಟೊತ್ತಿಗೆ ಫಂಕ್ಷನ್ ಎಲ್ಲ ಆಲ್ಮೋಸ್ಟ್ ಒಂದು ಅರ್ಧ ಮುಗ್ದಿತ್ತು. ಹಂಗಾಗಿ ಫಸ್ಟು ಅಣ್ಣ ಪರವಾಗಿಲ್ಲ ಬನ್ನಿ ಊಟಕ್ಕೆ, ಫಸ್ಟ್ ಊಟ ಮಾಡಿಬಿಡಿ ಅಂತ ಕರ್ಕೊಂಡು ಹೋದರು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಒಳಗಡೆ ಹೋಗೋಣ ಅಂತೇಳ್ಬಿಟ್ಟು ಅವ್ರು ನಾವು ಹೋದಾಗ ಪಾಪ ಊಟ ಕೂತಿದ್ರು ಅವರು, ಪ್ರೆಗ್ನೆಂಟ್ ಹುಡುಗಿ ಅವರು, ಅವ್ರ ಹಸ್ಬೆಂಡು ಎಲ್ಲರೂ ಊಟಕ್ಕೆ ಕೂತಿದ್ರು. ಆಲ್ಮೋಸ್ಟ್ ನಾವು ಇನ್ನೊಂದು ಸ್ವಲ್ಪ ಜನ ಲಾಸ್ಟ್ ಅನಿಸುತ್ತೆ ಊಟ ಎಲ್ಲ ಆಲ್ಮೋಸ್ಟ್ ಎಲ್ಲನೂ ಬಂದಿದ್ದರು ರಿಲೇಷನ್ಸ್ ಎಲ್ಲ. ನೋಡಿ ಇದು ಅವರು ಕ್ಯಾಟರಿಂಗ್ ಹೇಳಿದ್ರಲ್ವ, ಅವರೇ ಲೇಡೀಸು ಮತ್ತು ಇವರು ಎಲ್ಲರೂ ಅವರೇ ಬಡಿಸ್ತಾಯಿದ್ರು. ನಿಜವಾಗ್ಲೂ ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾನು ಕ್ಯಾಟರಿಂಗ್ ನಂಬರೆಲ್ಲ ತೊಗೊಂಡೆ, ಏನಾದ್ರು ಫಂಕ್ಷನ್ಗೆ ಹೇಳೋಕ್ಕೆ ಚೆನ್ನಾಗಿ. ಯಾಕಂದರೆ ಬೇರೆ ಕಡೆ ಸುಮಾರು ಕಡೆ ತಿಂದಿದ್ದೀವಿ ನಾವು, ಬಟ್ ಇದು ತುಂಬ ಚೆನ್ನಾಗಿ ಮಾಡಿದರು, ಟೇಸ್ಟೆಲ್ಲ ನಮ್ಗೆ ಇಷ್ಟ ಆಗೋ ಥರನೇ ಮಾಡಿದರು. ಸುಮಾರು ಐಟಮ್ಸ್ ಮಾಡಿಸಿದ್ರು. ಸ್ವಲ್ಪ ಸ್ವಲ್ಪ ಎಲ್ಲನೂ ಹಾಕ್ಸ್ಕೊಂಡು ತಿಂದ್ವಿ. ಅವರು ಬೇಡ ಅಂದರೂ ಜಾಸ್ತಿ ಜಾಸ್ತಿನೇ ಹಾಕ್ತಿದ್ದಾರೆ ಫ್ರೆಂಡ್ಸ್. ನೋಡಿ ಅದೇನೋ ಪೈನಾಪಲಲ್ಲಿ ಮಾಡಿದರು, ಮತ್ತು ಡ್ರೈ ಜಾಮೂನು, ಹೆಸ್ರು ಬೇಳೆ, ಮತ್ತು ಡ್ರೈ ಫ್ರೂಟ್ಸ್ದು ಅದೇನೇನೋ ಏನೇನೋ ಸುಮಾರಿತ್ತು ಐಟಮ್ಸು. ಬೆಂಡೆಕಾಯಿ ಕರ್ರಿ ಅಂತೆ, ಆಮೇಲೆ ಅದೇನೋ ಇದು ಬದನೆಕಾಯಿ ಎಣ್ಗಾಯಿ ಮತ್ತು ರೊಟ್ಟಿ, ಇದು ರೊಟ್ಟಿನೇ ಇರಬೇಕನ್ಸುತ್ತದು ಅದು. ಮತ್ತು ಆಮೇಲೆ ಅದನ್ನು ತಿಂದ್ವಿ, ಚೆನ್ನಾಗಿತ್ತು ಅದು. ಮತ್ತು ಫ್ರೈಡ್ ರೈಸ್ ಒಂದು ನನಗೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್, ಯಾಕಂತ ಗೊತ್ತಿಲ್ಲ, ಅದಷ್ಟು ಟೇಸ್ಟೇನು ನಂಗೆ ಇಷ್ಟ ಆಗಲಿಲ್ಲ. ಮತ್ತು ಅದಾದಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡಿದ್ದೆ. ಇದು ನೋಡಿ ಪಪ್ಪು ಸಾರು ಮತ್ತು ಅನ್ನ, ಅದಕ್ಕೆ ಎಷ್ಟು ತುಪ್ಪ ಹಾಕಿದ್ರು ಅಂದರೆ ಅದನ್ನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನಾವು ಬೇಡ ಅಂದರೂ ಕೇಳಲಿಲ್ಲ ಅವರು. ಅದನ್ನೆಲ್ಲ ತಿಂದಾದಮೇಲೆ ಲಾಸ್ಟಲ್ಲಿ ಐಸ್ ಕ್ರೀಮ್ ಕೊಟ್ಟರು, ಐಸ್ ಕ್ರೀಮು ತಿಂದ್ವಿ. ತಿಂದುಬಿಟ್ಟು ಹೊಟ್ಟೆ ಫುಲ್ ಆಗಿಬಿಡ್ತು. ಮಜ್ಜಿಗೆ ಕುಡಿಯೋಣ ಅಂದರು ನಮ್ಮ ಮನೆಯವರು, ಐಸ್ ಕ್ರೀಮ್ ತಿನ್ನೋರು ಮಜ್ಜಿಗೆ ಕುಡಿತಾರೆ ಬೇಡ ಅಂದೆ ನಾನು. ನಮ್ಮ ಮನೆಯವರು ಕುಡಿಲಿಲ್ಲ ಪಾಪ. ಹಾಗಾಗಿ ಬಂದ್ವಿ. ಅಲ್ಲಿ ಒಂಥರ ಪ್ಲೇಸ್ ಚೆನ್ನಾಗಿತ್ತು ಫೋಟೋಸ್ ಎಲ್ಲ ತಕ್ಕೊಳ್ಳೋದಕ್ಕೆ. ಹಾಗಾಗಿ ನೋಡಿ ಒಂದೆರಡು ಫೋಟೋ ತೆಗೀರಿ ಅಂತ ಹೇಳಿ ನಿಂತ್ಕೊಂಡಿದ್ದೆ ನಾನು. ಒಂದು ಸುಮ್ಮನೆ ಹಂಗೆ ಒಂದೆರಡು ಫೋಟೋ ತೊಗೊಂಡೆ, ಚೆನ್ನಾಗಿತ್ತು. ಆ್ಯಕ್ಚುಲಿ ಕನ್ವೆನ್ಷನ್ ಹಾಲು ಇವಾಗ ಹೊಸ್ದಾಗಿ ಮಾಡ್ತಿದ್ದಾರೆ, ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ.
ನೋಡಿ, ಆ ಥರ ಲಾನೆಲ್ಲ ಮಾಡಿದ್ದಾರೆ. ಮತ್ತು ಇದು ನೋಡಿ, ಡೈನಿಂಗ್ ಹಾಲೇ ಬೇರೆ ಮಾಡಿದ್ದಾರೆ ಸಪ್ರೇಟಾಗಿ. ಆ ಥರ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ? ನೋಡಿ, ಡೈನಿಂಗ್ ಹಾಲ್ ಅದು ಹುಡುಗಿ ಕೂರಿಸಿದ್ದಿದ್ದು, ಅದು ಎಲ್ಲನೂ ಆಗಿತ್ತು. ನಾವು ಸುಮ್ಮನೆ ಹೋಗಿ ಒಂದು ಕ್ಲಿಪ್ ತೊಗೊಂಡೆ ಫ್ರೆಂಡ್ಸ್ ಅಷ್ಟೇನೆ. ತುಂಬ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ರಂತೆ. ಬಟ್ ನನಗೆ ಆ ಕ್ಲಿಪ್ ಸಿಗಲಿಲ್ಲ. ನಾನು ಹೋಗೋಷ್ಟೊತ್ತಿಗೆ ಹಾಲೆಲ್ಲ ರೆಡಿ ಮಾಡಿ ತೆಗೆದಿದ್ರು. ಯಾಕಂದರೆ ಪ್ರೆಗ್ನೆಂಟ್ ಲೇಡಿ ತುಂಬ ಹೊತ್ತು ಕೂರ್ಸೋಕ್ಕಾಗಲ್ವಲ್ಲ, ಆಮೇಲೆ ಅವಳಿಗೆ ಟೈಮ್ ಬೇರೆ ಆಗಿಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ಲೇಟಾಗಿ ಶ್ರೀಮಂತ ಮಾಡಿದ್ದಾರೆ ಅವರು. ನೋಡಿ, ಈ ಥರ ಡೆಕೋರೇಷನ್, ಸಿಂಪಲ್ ಡೆಕೋರೇಷನ್ ಮಾಡಿದ್ದಾರೆ. ಮುಂದೆ ಎಲ್ಲ ಸುಮಾರು ತಟ್ಟೆಗಳೆಲ್ಲ ಜೋಡಿಸಿದ್ರಂತೆ, ಅದೆಲ್ಲ ಆಗಿಬಿಟ್ಟಿತ್ತು. ಅದೆಲ್ಲ ತೆಗೆದು ಅವ್ರು ಅಲ್ಲೇ ತೆಗಿತಾಯಿದ್ರು ಎಲ್ಲನೂ. ಅವತ್ತು ನಮಗೆ ಬೇಜಾರಾಯಿತು, ಲೇಟಾಗಿ ಹೋದ್ವಲ್ಲಪ್ಪ ನಾವು ಅಂತ. ಆಮೇಲೆ ಅದನ್ನೆಲ್ಲ ಮಾಡ್ಕೊ ಹುಡುಗಿಗೆ ಮಾತಾಡಿಸ್ಕೊಂಡು ಮುಯ್ ಕೊಟ್ಬಿಟ್ಟು ನಾವು ಸುಮ್ಮನೆ ಹಿಂಗೆ ಓಡಾಡ್ಕೊಂಡು ಮತ್ತೆ ನೋಡಿ ಎಷ್ಟು ಚೆನ್ನಾಗಿದೆ ಲಾನ್. ನಾವು ಸುಮ್ಮನೆ ಓಡಾಡ್ಕೊಬರಕ್ಕೆ ಹೋದರೆ ನಮ್ಮ ಮನೆಯವ್ರು ಅದನ್ನು ತೆಗ್ದಿದ್ದಾರೆ. ಅದಕ್ಕೆ ಮತ್ತೆ ಸರಿ ಆಯಿತು, ಹೆಂಗೋ ವೀಡಿಯೋ ಮಾಡ್ತಿದ್ದೀರಲ್ಲ ಮಾಡಿ ಪರವಾಗಿಲ್ಲ ಅಂದೆ. ಸುಮ್ಮನೆ ಹಂಗೆ ಒಂದು ಕ್ಲಿಪ್ ತೊಗೊಂಡೆ ಫ್ರೆಂಡ್ಸ್. ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಹಂಗೆ ಅಲ್ಲೇ ಎಷ್ಟು ಚೆನ್ನಾಗಿದೆ ನೋಡಿ ಫ್ಲವರ್, ಯೆಲ್ಲೋ ಕಲರ್ ಫ್ಲವರು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಅಲ್ಲಿ ವಾತಾವರಣವೂ ಚೆನ್ನಾಗಿದೆ, ಅಕ್ಕಪಕ್ಕ ಎಲ್ಲ ಫುಲ್ಲು ತೋಟಗಳು, ಸೂಪರಾಗಿತ್ತು ಮಾತ್ರ ನಿಜವಾಗ್ಲೂ. ಹಳ್ಳಿಗಳ ಕಡೆ ಆ ಥರ ಚೌಲ್ಟ್ರಿ ಮಾಡಿದ್ದಾರೆ ಅಂತ ಅಂದ್ಕೊಳ್ಳೋಕ್ಕೆ ಆಗೋಲ್ಲ, ಅಷ್ಟು ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಮಾಡಿದರು. ಇದು ಅಲ್ಲದ್ರ ಪಕ್ಕನೇ ಒಂದು ಸ್ಕೂಲ್ ಇದೆ, ದೊಡ್ಡದು ಜೈನ್ ಸ್ಕೂಲು. ನೋಡಿ, ಅದು ಒಳಗಡೆ ಏನೇನೋ ಇದಿತ್ತು, ಏನದು ಎಲಿಫೆಂಟು, ಮಂಕಿ, ಡಾಂಕಿ, ಇನ್ನೂ ಏನೇನೋ ಸುಮಾರು ಇತ್ತು. ಅದೆಲ್ಲ ತೊಗೊಳಕ್ಕಾಗಲಿಲ್ಲ. ನಾನು ಹಿಂದೆಗಡೆ ಫುಲ್ ಟ್ರಾಫಿಕ್ ಇತ್ತು, ಮುಂದೆ ಬಂದುಬಿಟ್ವಿ ನಾವು. ನೋಡಿ, ಇದೇ ಸ್ಕೂಲು, ಸಖತ್ ದೊಡ್ಡ ಸ್ಕೂಲು, ಕ್ರಿಸ್ತ ಜಯಂತಿ ಸ್ಕೂಲ್, ಪಬ್ಲಿಕ್ ಸ್ಕೂಲ್ ಅಂತ. ಅಲ್ಲಿಂದ ಹೊರಟ್ವಿ ನಾವು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು, ಅವರು ಬೇಡ ಅವರು ಸುಮಾರು ಸ್ವೀಟು ಎಲ್ಲನೂ ಕೊಟ್ಟರು ಫ್ರೆಂಡ್ಸ್, ಅದನ್ನೆಲ್ಲ ತೊಗೊಳಕ್ಕಾಗಲಿಲ್ಲ. ಅಲ್ಲಿಂದ ಬಂದ್ವಿ. ನೋಡಿ, ಇದು ಮಧುರೆ ರೋಡು, ಅಂದರೆ ಚಿಕ್ಕಬಳ್ಳಾಪುರ ರೋಡ್ ಇದು. ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರಕ್ಕೆ ಹೋಗ್ತೀವಲ್ಲ ಆ ರೋಡಿದ್ದು. ತುಂಬ ಚೆನ್ನಾಗಿತ್ತು ರೋಡ್ ಮಾತ್ರ, ಅಂದರೆ ಟ್ರಾಫಿಕ್ ಇರಲ್ಲ ಆ ರೋಡಲ್ಲಿ ಜಾಸ್ತಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಹೊರಟ್ವಿ. ಮುಂದೆಗಡೆ ಒಂದು ಬೈಕ್ ಹೋಗ್ತಾ ಇತ್ತು. ಆ ಬೈಕಲ್ಲಿ ಒಂದು ಪಾಪು ಕೂತಿತ್ತು, 1.5 ವರ್ಷ ಏನೋ ಇರ್ಬೇಕು ಅನ್ಸುತ್ತೆ ಅದಕ್ಕಷ್ಟೇ. ನಮ್ಮ ಪಕ್ಕದಲ್ಲಿ ಬಂದರು ಅವರು. ಅದು ಆಯ್ ಆಯ್ ಆಂಟಿ ಎಷ್ಟು ಚೆನ್ನಾಗಿ ಮಾತಾಡಿಸ್ತವ್ರೆ, ನಿಜವಾಗ್ಲೂ ನನಗೆ ಖುಷಿ ಆಗೋಯ್ತು, ಅಷ್ಟು ಚೆನ್ನಾಗಿ ಆಯ್ ಆಯ್ ಅಂತ ಇತ್ತು. ಮತ್ತು ನಾವು ಆಯ್ ಮಾಡಿದ್ವಿ, ಅದಕ್ಕೆ ಮಾತಾಡಿಸ್ಕೊಂಡು ಬಂದ್ವಿ. ಮುಂದೆ ಬಂದು ನಮ್ಮ ಮನೆಯವ್ರ ಫ್ರೆಂಡು. ನೋಡಿ, ಇದು ಡ್ರ್ಯಾಗನ್ ಫ್ರೂಟ್ ಹಾಕಿದ್ದಾರೆ, ಇನ್ನೂ ಫ್ರೂಟ್ ಬಿಟ್ಟಿಲ್ಲ, ಚಿಕ್ಕ ಚಿಕ್ಕ ಫ್ರೂಟ್ಸ್ ಇದೆ, ಒಂದೇ ಒಂದು ತೋರಿಸ್ತೀನಿ ನಿಮಗೆ. ಅದಕ್ಕೆ ಸುಮ್ಮನೆ ನೀವು ನೋಡ್ದಂಗೆ ಆಗುತ್ತಲ್ವ ಅಂತ ಅದೊಂದು ಕ್ಲಿಪ್ ತೊಗೊಳ್ಳೋಣ ಅಂತ ಬಂದೆ ಒಳಗಡೆ ನಾನು. ನೋಡಿ, ಇದು ಫುಲ್ಲು ಡ್ರ್ಯಾಗನ್ ಫ್ರೂಟ್ ಗಿಡನೇ ಹಾಕಿದ್ದಾರೆ. ಆ ಸೈಡ್ ಯಾರೂ ಹಾಕಿಲ್ಲ, ಇವರೊಬ್ಬರೇ ಹಾಕಿರೋದು. ಚಿಕ್ಕಬಳ್ಳಾಪುರ ರೋಡ್ ಸೈಡ್ ಇದೊಂದೇ ನೋಡಿದ್ದು ನಾನು. ನೋಡಿ, ಇನ್ನು ಇವಾಗ ಅದು ಇದಾಗ್ತಾ ಇದೆ. ತುಂಬ ಕಷ್ಟ ಇದೆ ಫ್ರೆಂಡ್ಸ್ ಇದನ್ನೆಲ್ಲ ಮೇಂಟೈನ್ ಮಾಡೋದು. ಹಂಗಾಗಿ ಅವ್ರು ಸುತ್ತ ಕ್ಯಾಮ್ರಾ ಹಾಕಿದ್ದಾರೆ ಮಾತ್ರ, ಯಾಕಂದರೆ ಡ್ರ್ಯಾಗನ್ ಫ್ರೂಟ್ ಬಂದಾಗ ಬೇಕಾಗುತ್ತಲ್ವ. ಹಾಗಾಗಿ ನೋಡಿ, ಇನ್ನೂ ಎಲ್ಲೂ ಕಾಯಿ ಬಿಟ್ಟಿಲ್ಲ, ಒಂದೇ ಒಂದು ಮಾತ್ರ ನೋಡಿದೆ ನಾನು, ಅದನ್ನು ತೋರಿಸ್ತೀನಿ ರೀ ನಿಮಗೆ. ನೋಡಿ, ಇನ್ನೂ ಹೂವು ಆಗ್ತಾ ಇದೆ. ಅಂದರೆ ಅದು ಹೂವು ಆಗಿಬಿಟ್ರೆ ಬೇಗನೆ ಬಿಟ್ಬಿಡುತ್ತೆ ಹಣ್ಣು, ಲೇಟ್ ಆಗೋಲ್ಲ. ಹೂವು ಆಗೋದೇ ಸ್ವಲ್ಪ ಲೇಟ್ ಅಷ್ಟೇ. ನೋಡಿ, ಇಲ್ಲಿ ತೋರಿಸ್ತೀನಿ ಒಂದು ನಿಮಿಷ. ಒಂದೇ ಒಂದು ಚಿಕ್ಕದು ಒಂದೇ ಒಂದು ಗಿಡದಲ್ಲಿ ಮಾತ್ರ ಕಾಣಿಸ್ತಾ ಇದು, ಇನ್ನೂ ಹೂವು ಆಗ್ತಾ ಇದೆ ಈಗ. ಸುಮಾರು ಇದೆ, ಸುಮಾರು ಒಂದು ಎಕರೆಲ್ಲಿ ಹಾಕಿದ್ದಾರೆ ಅನಿಸುತ್ತೆ ಅವರು.
ಹಂಗಾಗಿ ಒಂದೇ ಒಂದು ಕಾಣಿಸ್ತು ನೋಡಿ, ತೋರಿಸ್ತೀನಿ ನಿಮಗೂ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಹೇಳಿ. ನೋಡಿ ಇದೆ ಹೆಂಗಿದೆ ಅಲ್ಲ, ಇನ್ನು ಇವಾಗ ತಾನೇ ಆಗ್ತಾ ಇದೆ ಕಾಯಿ. ಕಾಯಿ ಹಣ್ಣು ಇನ್ನೂ ಒಂದು 15 ಡೇಸ್ ಬೇಕಾಗುತ್ತೆ ಅದು ಹಣ್ಣಾಗೋದಕ್ಕೆ. ಅಂದರೆ ಬೇಗ ಆಗ್ಬಿಡುತ್ತಂತೆ ಕಾಯಿ ಆಗಿದೆ ತಕ್ಷಣ. ಅಲ್ಲಿಂದ ಮುಗಿಸ್ಕೊಂಡೆಲ್ಲ ಮನೆಗೆ ಬಂದ್ವಿ. ನನ್ನ ತಂಗಿ ಮತ್ತು ನನ್ನ ತಂಗಿ ಮನೆ ಅಲ್ಲಿಂದ ಬರ್ತಾ ಅವರೆಕಾಯಿ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. 100 ರುಪೀಸ್ಗೆ 1.5 kg ಹೇಳಿದ್ರು, ತೊಗೊಂಡು ಬಂದೆ. ನನ್ನ ತಂಗಿ ಪಾಪು ಎಲ್ಲ ಇದ್ರಲ್ಲ, ಏನಾದ್ರು ಮಾಡೋಣ ಅಂತ. ಅವ್ನು ಹಾರ್ಲಿಕ್ಸ್ ಕುಡಿತಾ ಇದ್ದೆ, ಅದನ್ನೇ ತೋರಿಸ್ತಾ ಇದ್ದಾನೆ. ಹಾರ್ಲಿಕ್ಸ್ ಕುಡಿತೀನಿ ತೋರಿಸ್ತೀನಿ ನೀರು ದೊಡ್ಡಮ್ಮ ಅಂತ. ನಾನು ಮತ್ತು ನನ್ನ ತಂಗಿ ಇಬ್ಬರೂ ಅವರೆಕಾಯಿ ಬಿಡಿಸ್ತಾ ಇದ್ದೀವಿ ಇವಾಗ. ಸಿಕ್ಕಾಪಟ್ಟೆ ಅವರೆಕಾಯಿನೋ ಚೆನ್ನಾಗಿತ್ತು ಮಾತ್ರ, ತುಂಬಾ ಹುಳ ಇತ್ತು. ಎಷ್ಟು ಹುಳ ಇತ್ತು ಅಂದರೆ ಅವರೆಕಾಯಿ ಮುಟ್ಟಕ್ಕೆ ಭಯ ಆಗ್ತಾಯಿತ್ತು ಫ್ರೆಂಡ್ಸ್, ಅಷ್ಟು ಹುಳ ಇತ್ತು. ಅಂದರೆ ಸುಮಾರು ತುಂಬ ನೋಡಿ ಹಾಕ್ಬೇಕಾಗೋದನ್ನು, ಅಷ್ಟು ಹುಳ ಇತ್ತು. ಅದಕ್ಕೆ ಈಚೆನೇ ಕಾಂಪೌಂಡಲ್ಲೇ ಕೂತ್ಕೊಂಡು ಸುಲಿದು ಬಿಡೋಣ, ಒಳಗಡೆ ಮತ್ತೆ ಎಲ್ಲ ಹುಳ ಆಗ್ಬಿಡುತ್ತೆ ಅಂದ್ಬಿಟ್ಟು ಈಚೆನೇ ಬಂದು ಕೂತ್ಕೊಂಡಿದ್ದೀವಿ ಈಗ. ಕೂತ್ಕೊಂಡು ಅವಳು ನನ್ನ ಚಿಕ್ಕ ತಂಗಿ ಟೀಚರ್ ಅವರು, ಹಾಗಾಗಿ ಅದನ್ನು ನನ್ನ ತಂಗಿ ಮಗ ಏನೋ ಹೇಳ್ತಾ ಇದ್ದ, ಅವನೇ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೆ ಯಾಯ್ ಗೈಸ್ ನೋಡಿ ನಮ್ಮ ದೊಡ್ಡಮ್ಮ ನಮ್ಮಮ್ಮ ಇಬ್ಬರು ಅವರೆಕಾಯಿ ಸುಲಿತಿದ್ದಾರೆ ಅಂತ ಏನು ಹೇಳ್ತಾಯಿದ್ದೆ, ಅದು ನಾನು ವ್ಯಾಲ್ಯೂಮ್ ಕೊಟ್ಟಿಲ್ಲ. ಹಾಗಾಗಿ ನೋಡಿ ಎಷ್ಟು ಕಾಳು ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಅವರೆಕಾಯಿ. ಯಾಕಂದರೆ ಸುಮಾರು ಕಡೆ ಈಗ ಅವರೆಕಾಯಿ ಸಿಗಲ್ಲ, ಅವರೆಕಾಯಿ ಸೀಸನ್ ಮುಗೀತಲ್ಲ. ಬಟ್ ನಮ್ಮ ನೆಲಮಂಗ್ಲದಲ್ಲಿ ನೀವು ಎನಿ ಟೈಮ್ ಒಬ್ಬರೇ ಒಬ್ಬರು ಒಂದು ಅಣ್ಣ ಇದ್ದಾರೆ, ಅವ್ರು ಯಾವಾಗೂ ಇಟ್ಕೊಂಡಿರ್ತಾರೆ, ಯಾವಾಗ ಬೇಕಿರೋ ಅವರೆಕಾಯಿ ಸಿಗುತ್ತೆ ನಮ್ಮ ನೆಲಮಂಗ್ಲದಲ್ಲಿ ಫ್ರೆಂಡ್ಸ್. ಎಲ್ಲರೂ ನೋಡಿದರೆ thank you watching friends, thank you so much.